ಆತ್ಮೀಯ ವೀಕ್ಷಕರೇ, IPL 2025ರಲ್ಲಿ royal challengers Bengaluru cup ಗೆಲ್ಲೋದು ಪಕ್ಕಾ ಅಂತ ಸಂಖ್ಯಾಶಾಸ್ತ್ರಗಳು ಭವಿಷ್ಯ ನುಡಿದಿವೆ. ಈ ಬಾರಿ ಸಂಖ್ಯಾಶಾಸ್ತ್ರದ ಪ್ರಕಾರ RCBಗೆ ವಿಜಯದಲ್ಲಿ ಪ್ರಮುಖ ಪಾತ್ರ ವಹಿಸೋದು ಕೆಂಪು ಬಣ್ಣ ಮತ್ತು 9ನೇ ನಂಬರ್ ಅಂತ ಹೇಳಲಾಗುತ್ತೆ. IPLನಲ್ಲಿ ಮೂಢನಂಬಿಕೆಗಳು ಮತ್ತು ಸಂಕೇತಗಳು ಆಟದೊಂದಿಗೆ ಬೆರೆಯುತ್ತವೆ. ಈವರೆಗೂ ನಡೆದ ಪುರುಷರ 18 ಆವೃತ್ತಿಗಳ IPL ಪಂದ್ಯಾವಳಿಯ ಪ್ರಕಾರ ಒಂದು ವಿಚಿತ್ರವಾದ ಟ್ರೆಂಡ್ ಇದೆ. ಕೆಂಪು ಬಣ್ಣದ ಜೆರ್ಸಿ ಧರಿಸಿದ ಯಾವುದೇ ತಂಡವು ಈವರೆಗೂ ಟ್ರೋಫಿ ಗೆದ್ದಿಲ್ಲ. ಸಂಖ್ಯಾಶಾಸ್ತ್ರ ಮತ್ತು ಜ್ಯೋತಿಷ್ಯದ ಪ್ರಕಾರ ಕೆಂಪು ಬಣ್ಣ ಮಂಗಳ ಗ್ರಹವನ್ನ ಪ್ರತಿನಿಧಿಸುತ್ತೆ. ಅದಕ್ಕೆ ಪೂರಕ ಎಂಬುವಂತೆ ಕೆಂಪು ಬಣ್ಣದ ಜೆರ್ಸಿ ಹೊಂದಿರುವ RCB ಹಾಗೂ Punjab kings ತಂಡಗಳು ಇದುವರೆಗೂ IPLನಲ್ಲಿ ಒಮ್ಮೆಯೂ ವಿಜಯಶಾಲಿಗಳಾಗಿಲ್ಲ. ಆದರೆ ಈ ಬಾರಿ ಎರಡೂ ಕೆಂಪು ಬಣ್ಣದ ಜೆರ್ಸಿ ಇರುವ ತಂಡಗಳೇ IPL ಫೈನಲ್ಗೆ ಲಗ್ಗೆ ಇಟ್ಟಿದೆ. ಈ ಪೈಕಿ ಯಾರ ಜೆರ್ಸಿಯಲ್ಲಿ ಕೆಂಪು ಬಣ್ಣ ಕಡಿಮೆ ಇರುತ್ತೋ ಅವರಿಗೆ ವಿಜಯಲಕ್ಷ್ಮಿ ಒಲಿತಾಳೆ ಅಂತ ಹೇಳಲಾಗುತ್ತೆ. ಆ ಪ್ರಕಾರ ಪಂಜಾಬ್ ಕಿಂಗ್ಸ್ಗೆ ಹೋಲಿಸಿದ್ರೆ RCB ಜೆರ್ಸಿಯಲ್ಲಿ ಕೆಂಪು ಬಣ್ಣ ಕಡಿಮೆ ಇದ್ದು ಕಪ್ಪು ಇದೆ. ಹೀಗಾಗಿ RCB ಗೆಲ್ಲುತ್ತೆ ಅನ್ನುತ್ತೆ ಸಂಖ್ಯಾಶಾಸ್ತ್ರ. ಈ ವರ್ಷ ಎಲ್ಲೆಡೆ 9ನೇ ನಂಬರದ್ದೇ ಕಾರುಬಾರು. IPL 2025 ವಿಚಾರಕ್ಕೆ ಬಂದರೆ ಈ ವರ್ಷದ ಎಲ್ಲ ಅಂಕಿ ಕೂಡಿಸಿದ್ರೆ, ಅಂದರೆ 2, 0, 2, 5 ಇವೆಲ್ಲವನ್ನೂ ಕೂಡಿಸಿದ್ರೆ 9 ಆಗುತ್ತೆ. ಇದು ಮಂಗಳ ಗ್ರಹದ ಆಳ್ವಿಕೆಯ ಚಕ್ರವನ್ನು ಸೂಚಿಸುತ್ತೆ. ಫೈನಲ್ ನಡೆದ ಜೂನ್ 3ರ ದಿನಾಂಕವನ್ನು ಕೂಡಿಸಿದ್ರೆ 9, ಅಂದರೆ 6ನೇ ತಿಂಗಳು ಪ್ಲಸ್ 3ನೇ ತಾರೀಕು. ಇಲ್ಲಿಯೂ ಮಂಗಳ ಗ್ರಹವೇ ಪ್ರಧಾನ. ಇದು 18ನೇ IPL ಪಂದ್ಯಾವಳಿ. ಒಂದು ನಿರ್ದಿಷ್ಟ ಜೆರ್ಸಿ ಸಂಖ್ಯೆ 18 ಟ್ರೋಫಿ ಗೆಲ್ಲಲು ಹತಾಶವಾಗಿದೆ. virat Kohli ಅವರ ರಾಶಿ ವೃಶ್ಚಿಕ ರಾಶಿ. ಇದನ್ನ 9ನೇ ಸಂಖ್ಯೆ ಆಳುತ್ತೆ. ಇನ್ನು RCB ತಂಡದ ಆಟಗಾರರು ಶೈಲಿ ಮಂಗಳನ ಗುಣಗಳನ್ನು ಹೋಲುತ್ತೆ. ಈ ಎಲ್ಲ ಅಂಶಗಳು RCBಯದ್ದೇ ಕಪ್ಪು ಅಂತ ಹೇಳ್ತಿವೆ. ಇನ್ನು 2025ರಲ್ಲಿ RCB ತಂಡ ಉತ್ತಮವಾಗಿದೆ. virat Kohli ಉತ್ತಮ ಫಾರ್ಮ್ನಲ್ಲಿ ಇರೋದು, ಬಲಿಷ್ಠ ಬೌಲಿಂಗ್ ಘಟಕ ಮತ್ತು rajath patidar ಅವರ ನಾಯಕತ್ವದಿಂದ ಈ ಬಾರಿ ಹೆಚ್ಚು ಸಮತೋಲನದಿಂದ ಕೂಡಿದೆ ಅಂತ ಹೇಳಲಾಗುತ್ತೆ. ಸಂಜಯ್ ಬಿ ಜುಮಾನಿ ಎಂಬುವವರು ತಮ್ಮ ಸಾಮಾಜಿಕ ಜಾಲತಾಣದ ಪೋಸ್ಟ್ನಲ್ಲಿ ನೀಲಿ ಬಣ್ಣವನ್ನು ಬೆಂಬಲಿಸ್ತಾರೆ. IPL 2025ರಲ್ಲಿ ಫೈನಲ್ಗೆ ಮುಂಬೈ ಇಂಡಿಯನ್ಸ್ ಬಂದಿದ್ರೆ ಸಂಖ್ಯಾಶಾಸ್ತ್ರದ ಪ್ರಕಾರ ಆ ತಂಡವೇ ಗೆಲುವನ್ನು ಸಾಧಿಸ್ತಿತ್ತು. 2016ರಲ್ಲಿ Sunrisers Hyderabad versus RCB final ತಲುಪಿತ್ತು. ಹೈದರಾಬಾದ್ ತಂಡದ ಜೆರ್ಸಿಯಲ್ಲಿ ಕೆಂಪು ಬಣ್ಣ ಇದ್ರೂ ಹಳದಿ, ಕಿತ್ತಳೆ ಬಣ್ಣವು ಹೆಚ್ಚಾಗಿತ್ತು. RCB ತಂಡದ ಜೆರ್ಸಿಯಲ್ಲಿ ಕೆಂಪು ಬಣ್ಣ ಹೆಚ್ಚಿತ್ತು. ಹೀಗಾಗಿ ಹೈದರಾಬಾದ್ ಗೆದ್ದಿತ್ತು ಅನ್ನತ್ತೆ ಸಂಖ್ಯಾಶಾಸ್ತ್ರಗಳು.
ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ.